ಆತ್ಮೀಯರೇ, ಬಿಳಿನೆಲೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಇದರ ಮಹಾಸಭೆಯು ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಆದಿತ್ಯವಾರ ಸಮಯ ಪೂರ್ವಾಹ್ನ ಗಂಟೆ ಹತ್ತು ಮೂವತ್ತಕ್ಕೆ ಬಿಳಿನೆಲೆ ಸಹಕಾರಿ ಸಂಘದ ಪ್ರಧಾನ ಕಚೇರಿಯ ಸಭಾಭವನದಲ್ಲಿ ಜರುಗಲಿದೆ. ಈ ಒಂದು ಸುದ್ದಿಗೋಷ್ಠಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಬಯಸ್ತಾ, ನಮ್ಮ ಸಹಕಾರಿ ಸಂಘದಲ್ಲಿ ನಾವು ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅಸ್ತಿತ್ವಕ್ಕೆ ಬಂದಂತ ನಮ್ಮ ಆಡಳಿತ ಮಂಡಳಿಯ ನಿರ್ದೇಶಕರಲ್ಲಿ ನಾವು ಹನ್ನೆರಡು ಜನ ಇದ್ದೇವೆ. ಉಪಾಧ್ಯ ಅಧ್ಯಕ್ಷರಾಗಿ ವಾಡ್ಯಪ್ಪ ಒಡೆಯರ್, ಉಪಾಧ್ಯಕ್ಷರಾಗಿ ವೆಂಕಟರಮಣ ಕೋಳ್ಪೆ, ಚಿದಾನಂದ ದೇರಣೆ, ಸತೀಶ್ ಎರ್ಕ, ಗಿರಿಯಪ್ಪಗೌಡ ಮುಗೇರ್, ಶ್ರೀಮತಿ ಸರೋಜಿನಿ ಜಯಪ್ರಕಾಶ್, ಶ್ರೀಮತಿ ರೇವತಿ ಹೊಸಕುಲ್, ಶ್ರೀ ತನಿಯಪ್ಪ ಭಟ್ಟಡ್ಕ, Shri Harish G H, Suresh R S, Ramesh Valtaje, Suresh Kavalkaje, Pradeep K ಮತ್ತೆ ಮ್ಯಾನೇಜರ್ ಆಗಿ ಪುನೀತ್ ಕುಮಾರ್ ಕೊಪ್ಪಡ್ಕ. ಆತ್ಮೀಯ ಸಹಕಾರಿ ಬಂಧುಗಳೇ, ಪಟೇಲ್ ನಾಗನಗೌಡ ಕಳಿಗೆ ಇವ ಇದರಿಂದ ಸ್ಥಾಪಿಸಲ್ಪಟ್ಟಂತ ಕಳೆದ ಅರವತ್ತು ವರ್ಷಗಳಿಂದ ಹಿರಿಯ ಸಹಕಾರಿಗಳ ಮಾರ್ಗದರ್ಶನದಲ್ಲಿ ಹಾಗೂ ಸಹಕಾರ ಸಂಘದಿಂದ ಸಹಕಾರದಿಂದ ಬೆಳೆದು ನಿಂತ ನಮ್ಮೆಲ್ಲರ ಹೆಮ್ಮೆಯ ಶ್ರೀ ಬಿಳಿನೆಲೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಇದರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಹಾಸಭೆಗೆ ಆಡಳಿತ ಮಂಡಳಿಯ ಪರವಾಗಿ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ, ಈ ಒಂದು ಮಹಾಸಭೆಯ ಕಾರ್ಯಕಲಾಪಗಳನ್ನು ನಡೆಸಲಿಕ್ಕೆ, ಸಾಂಗವಾಗಿ ನಡೆಸಲಿಕ್ಕೆ ತಮ್ಮೆಲ್ಲರ ಸಲಹೆ, ಸೂಚನೆ, ಸಹಕಾರವನ್ನು ನಾವು ಬಯಸ್ತಿದ್ದೇವೆ. ನಮ್ಮ ಸಂಘವು ವರದಿ ವರ್ಷದಲ್ಲಿ ರೂಪಾಯಿ ಹದಿನಾರು ಪಾಯಿಂಟ್ ನಲವತ್ತೆಂಟು ಹತ್ತಿರ ಹತ್ರ ಹದಿನಾ ಹದಿನಾರೂವರೆ ಕೋಟಿ ಠೇವಣಿ ಹೊಂದಿದ್ದು, ರೂಪಾಯಿ ನಾಲ್ಕು ಪಾಯಿಂಟ್ ಐದೈದು ಕೋಟಿ ಪಾಲು ಬಂಡವಾಳ ಮತ್ತು ರೂಪಾಯಿ ನಲವತ್ತೈದು ಪಾಯಿಂಟ್ ತೊಂಬತ್ತರ ನಲವತ್ತಾರು ಕೋಟಿಯಷ್ಟು ಸಾಲ ನೀಡಿ ವರ್ಷಾಂತ್ಯಕ್ಕೆ ಸುಮಾರು ತೊಂಬತ್ತೇಳು ಪಾಯಿಂಟ್ ಆರು ನಾಲ್ಕು ಸಾಲ ವಸೂಲು ಮಾಡಿರುತ್ತೇವೆ. ರೂಪಾಯಿ ಇನ್ನೂರ ಎಂಬತ್ತೆಂಟು ಪಾಯಿಂಟ್ ಹದಿಮೂರು ಕೋಟಿಗಳ ವ್ಯವಹಾರ ಇನ್ನೂರ ಎಂಬತ್ತೆಂಟು ಪಾಯಿಂಟ್ ಹದಿಮೂರು ಕೋಟಿಗಳ ವ್ಯವಹಾರ ಮಾಡಿದ್ದು, ಗರಿಷ್ಠ ರು ಎಪ್ಪತ್ತಾರು ಲಕ್ಷದ ಎಪ್ಪತ್ತಾರು ಲಕ್ಷದ ಎಪ್ಪತ್ತು ಸಾವಿರ ಲಕ್ಷ ಲಾಭ ಗಳಿಸಿರ್ತೇವೆ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಂಘದ ಕಾರ್ಯವೈಖರಿಗೆ ಡಿಸಿಸಿ ಬ್ಯಾಂಕಿನಿಂದ ಪ್ರೋತ್ಸಾಹಕ ಬಹುಮಾನವನ್ನು ನೀಡಿ ನೀಡಿ ನಮ್ಮನ್ನೆಲ್ಲ ಹುರಿದುಂಬಿಸ್ತಾರೆ ಅಂತ ಹೇಳಲಿಕ್ಕೆ ನಾವು ಬಹಳಷ್ಟು ಹೆಮ್ಮೆ ಪಡ್ತೇವೆ. ನಮ್ಮ ಸಂಘದ ವರದಿ ವರ್ಷದಲ್ಲಿ ಸದಸ್ಯರ ಆರ್ಥಿಕ ಅವಶ್ಯಕತೆಯನ್ನು ಪೂರೈಸಿ ಪ್ರಗತಿಪರ ಸಹಕಾರ ನೀಡಿದ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಅಧ್ಯಕ್ಷರಿಗೆ, ಆಡಳಿತ ಮಂಡಳಿಯ ನಿರ್ದೇಶಕರಿಗೆ, ಅಧಿಕಾರಿಗಳಿಗೆ, ಸಹಕಾರ ಇಲಾಖೆ ಅಧಿಕಾರಿಗಳಿಗೆ, ಸಂಘದ ಆಡಳಿತ ಮಂಡಳಿ ನಿರ್ದೇಶಕರಿಗೆ, ಸಹಕಾರ ಬ್ಯಾಂಕಿನ ಅಧ್ಯಕ್ಷರು, ಇಲಾಖೆ ಅಧಿಕಾರಿಗಳಿಗೆ, ಸಂಘದ ನೌಕರರಿಗೆ, ವೃಂದ ವೃಂದದವರಿಗೆ, ಸಲಹೆ ಸಹಕಾರ ನೀಡಿದಂತಹ ಸಂಘ ಸಂಘದ ಸದಸ್ಯದ ಠೇವಣಿದಾರರಿಗೆ, ಗ್ರಾಹಕ ಬಂಧುಗಳಿಗೆ, ಇತರ ಸಹಕಾರಿ ಸಂಸ್ಥೆಗಳಿಗೆ ಮತ್ತು ಸಂಘದ ಲೆಕ್ಕ ಪರಿಶೋಧಕರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛ ಇಷ್ಟಪಡ್ತೇನೆ.
ಮುಂದೆ ಹೆಚ್ಚಿನ ಪ್ರಗತಿ ಸಾಧಿಸಲು ತಮ್ಮೆಲ್ಲರ ಸಲಹೆ, ಸೂಚನೆ, ಮಾರ್ಗದರ್ಶನವನ್ನ ಈ ಮಹಾಸಭೆಯಲ್ಲಿ ನಾವು ಯಾಚಿಸ್ತಾ ಇದ್ದೇವೆ. ನಮ್ಮ ಸಂಘದ ಮುಂದಿನ ಯೋಜನೆಯು ಈ ರೀತಿ ಇದೆ. ಸಂಘದಲ್ಲಿ ಸದಸ್ಯರ ಸಂಖ್ಯೆ ಮೂರು ಸಾವಿರದ ನಾಲ್ನೂರ ತೊಂಬತ್ತೆರಡು ಇದ್ದು, ಪಾಲು ಬಂಡವಾಳ ರೂಪಾಯಿ ನಾಲ್ಕು ಲಕ್ಷದ ಐವತ್ತೈದು ಕೋಟಿ ಇದೆ. ಇದು ಎರಡ್ ಸಾವಿರದ ಇಪ್ಪತ್ತ ಮೂರು ಅಲ್ಲಿದ್ದ ಸಾಲಿಗೆ ಹೋಲಿಸಿದರೆ ಆ ಪಾಲು ಬಂಡವಾಳ ನಾಲ್ಕು ಕೋಟಿ ಎಂಬತ್ತು ಲಕ್ಷ ಪಾಲುಗ್ರಹಣ ಸಂಗ್ರಹಣ ಗುರಿ ಸಾಧಿಸುವುದು ನಮ್ಮ ಮುಖ್ಯ ಗುರಿಯಾಗಿದೆ. ಸಂಘದಲ್ಲಿ ರೂಪಾಯಿ ಹದಿನಾರು ಪಾಯಿಂಟ್ ನಲವತ್ತೆಂಟು ಕೋಟಿ ಠೇವಣಿದ್ದು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೆರಡು ಸಾಲಿನಲ್ಲಿ ಇದು ಹದಿನೆಂಟು ಕೋಟಿ ಸಂಗ್ರಹಣೆಯ ಗುರಿಯನ್ನು ಹೊಂದಿರುತ್ತೇವೆ. ಸಂಘದಲ್ಲಿ ರೂಪಾಯಿ ನಲವತ್ತೈದು ಪಾಯಿಂಟ್ ತೊಂ ಅಂದ್ರೆ ನಲವತ್ತಾರು ಕೋಟಿಯ ಸದಸ್ಯರಿಗೆ ಸಾಲ ವಿತರಿಸಿದ್ದು, ಇಪ್ಪತ್ತೈದು ಇಪ್ಪತ್ತೆರಡು ಸಾಲಿಗೆ ಇದನ್ನು ಐವತ್ತು ಕೋಟಿಗಿಂತಲೂ ಹೆಚ್ಚಿ ಹೆಚ್ಚಿಸುವ ಗುರಿಯನ್ನು ಹೊಂದಿರುತ್ತೇವೆ. ಸಂಘ ಬಿಳಿನೆಲೆಯಲ್ಲಿ ಖರೀದಿ ಮಾಡಿದ ಜಾಗದಲ್ಲಿ ನಾವೊಂದು ಹೊಸದಾಗಿ, ಅದು ನೆಟನ ಹತ್ತಿರುವ ಜಾಗದಲ್ಲಿ ಹೊಸದಾಗಿ ಪೆಟ್ರೋಲ್ ಪಂಪ್ ಅನ್ನು ತೆರಲಿಕ್ಕೆ ನಾವು ಯೋಜನೆಯನ್ನ ತಯಾರು ಮಾಡಿದ್ದೇವೆ. ಬೋಳಡ್ಕದಲ್ಲಿ ನಮ್ಮ ಸ್ವಂತ ಜಾಗಕ್ಕೆ ಶಾಖಾ ಕಟ್ಟಡವನ್ನು ನಿರ್ಮಿಸಲಿಕ್ಕೆ ಅಡಿಕೆ ಖರೀದಿ ಮತ್ತು ಕೇಂದ್ರದ ಪಡಿತರ ವಿಭಾಗ, ರಸಗೊಬ್ಬರ, ಕೀಟನಾಶಕ, ಕೃಷಿ ಸಂಬಂಧಿತ ಸಾಮಗ್ರಿಗಳ ಮಳಿಗೆ ಮುಂತಾದ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ನಾವಲ್ಲಿ ಜಾಗವನ್ನ ತೆಗೆದುಕೊಳ್ಳಲಿಕ್ಕೆ ತೀರ್ಮಾನ ಮಾಡಿ ಈಗಾಗಲೇ ನಾವು ಅದರ ಆ, ಆ ಪ್ರಕ್ರಿಯೆಯನ್ನು ಮುಂದುವರಿಸುತ್ತಿದ್ದೇವೆ. ಸಂಘದ ಪ್ರಧಾನ ಕಚೇರಿಯಲ್ಲಿ ಇರುವಂತಹ ಹಳೆಯ ಕಟ್ಟಡದ ಜಾಗವು ತುಂಬಾ ಶಿಥಿಲಗೊಂಡಿದ್ದು, ಇದರ ಹೊಸ ಗೋದಾಮು ಕಟ್ಟಡ ನಿರ್ಮಿಸಲಿಕ್ಕೆ ಸ್ಥಳದ ಕೊರತೆ ಇರುವುದರಿಂದ ಜಾ ಪಕ್ಕದ ಜಾಗದಲ್ಲಿ ಖರೀದಿ ಮಾಡಿ P A C S A S M S C ಈ ನೆಲೆ ಸುಸಜ್ಜಿತ ಗೋದಾಮು, ಅಡಿಕೆ ಖರೀದಿ ಕೇಂದ್ರ, ಪಡಿತರ ವಿಭಾಗ, ರಸಗೊಬ್ಬರ, ಕೀಟನಾಶಕ, ಕೃಷಿ ಸಂಬಂಧಿತ ಸಾಮಗ್ರಿ ಮಳಿಗೆ ಮುಂತಾದ ಯೋಜನೆಗಳನ್ನು ನಾವು ಮಾಡಲಿಕ್ಕೆ ಯೋಜನೆಯನ್ನ ಮಾಡಿಕೊಂಡಿದ್ದೇವೆ. ಸಂಘದ ಕಾರ್ಯವ್ಯಾಪ್ತಿಯ ಕೈಕಂಬದ ಇಲ್ಲಿ ಕೂಡ ಜಾಗವನ್ನ ಖರೀದಿ ಮಾಡಲಿಕ್ಕೆ ನಾವು ಪ್ರಕ್ರಿಯೆಯನ್ನ, ಆ, ಮಾತುಕತೆ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿ ಇಲ್ಲಿ ಕೂಡ ಒಂದು ಕಟ್ಟಡವನ್ನು ನಿರ್ಮಿಸಿ ಅಡಿಕೆ ಖರೀದಿ ಕೇಂದ್ರ, ಪಡಿತರ ವಿಭಾಗ, ರಸಗೊಬ್ಬರ, ಕೀಟನಾಶಕ, ಕೃಷಿ ಸಂಬಂಧಿತ ಸಾಮಗ್ರಿ ಮಳಿಗೆ ಮತ್ತು ಇನ್ನೇನಾದರೂ ಹೊಸ ಆ ವ್ಯಾಪಾರ ವ್ಯವಹಾರ ಉದ್ಯಮವನ್ನು ಸ್ಥಾಪನೆಗೆ ನಾವು ಅಲ್ಲಿ ಕೂಡ ಯೋಜನೆಯನ್ನು ಹಮ್ಮಿಕೊಳ್ತಾ ಇದ್ದೇವೆ. ಜೊತೆಗೆ ಪ್ರಧಾನ ಕಚೇರಿಯಲ್ಲಿ ಸಿ ಎಸ್ ಕೇಂದ್ರವನ್ನು, ಕಂಪ್ಯೂಟರ್ ವಿಭಾಗವನ್ನು ತೆಗೆದು ಮಣ್ಣಿ ಮಣ್ಣು ಪರೀಕ್ಷೆ ಕೇಂದ್ರವನ್ನು ತೆರೆಯುವಂತಹ ಯೋಜನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕೆಂಜಲ ಶಾಖೆಯ ಕಟ್ಟಡದ ಮೇಲ್ ಈಗಾಗಲೇ ಕೆಂಜಲದಲ್ಲಿ ನಾವು ಶಾಖೆಯನ್ನು ಹೊಂದಿದ್ದೇವೆ. ಅಲ್ಲಿ ಮೇಲ್ಛಾವಣಿಯನ್ನು ನಿರ್ಮಿಸಿ ಸಾರ್ವಜನಿಕರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಒಂದು ಸಭಾಭವನ ನಿರ್ಮಾಣ ಮಾಡಲಿಕ್ಕೆ ಯೋಜನೆಯನ್ನು ಮಾಡಿದ್ದೇವೆ. ಎಸ್ಟಿಮೇಟ್ ಮಾಡಿ ಅದು ಕೂಡ ಅನುಮೋದನೆಗೊಂಡಿದೆ. ಕಾರ್ಯಕ್ರಮ ಈಗಾಗಲೇ ನಾವು ಪ್ರಾರಂಭ ಮಾಡಲಿಕ್ಕಿದ್ದೇವೆ. ಕೇಂದ್ರ ಸರ್ಕಾರದ ವಿಮಾ ಕಂಪನಿಯ ಭದ್ರತೆ ಯೋಜನೆಯಲ್ಲಿ ಸಂಘದ ರೈತ ಸದಸ್ಯರಿಗೆ ನಿರೀಕ್ಷಿತ ಅಪಘಾತ ವಿಮೆ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. ರೂಪಾಯಿ ಇನ್ನೂರೈವತ್ತು ಪಾವತಿಸಿದರೆ ಅವರಿಗೆ ಅವರ ಅವರ ಏನಾದರೂ ತೊಂದರೆಯಾಗಿ ಅವರು ಪ್ರಾಣ ತೆತ್ತರೆ ಅವರಿಗೆ ಮೂರು ಲಕ್ಷದಿಂದ ಐದು ಲಕ್ಷದವರೆಗೆ ವಿಮೆ ಸಿಗುವಂತದ್ದು ಮತ್ತು ಅವರ ಸಾಲ ಅವರ ಮನ್ನಾ ಆಗುವಂತ ಕಾರ್ಯಕ್ರಮ ಅದನ್ನು ನಾವು ಸ್ವೀಕರಿಸಿದ್ದೇವೆ. ಜೊತೆಗೆ ರೂಪಾಯಿ ಮುನ್ನೂರು ರೂಪಾಯಿಯನ್ನ ಇಲ್ಲಿ ಒಬ್ಬರು ಲೋನ್ ಮಾಡುವಾಗ ವಿಮೆ ಕಟ್ಟಿದ್ರೆ ಆ ಮನೆ ಅವರಿಗೆ ಸಾಲಗಾರ ಸದಸ್ಯರಿಗೆ ಸುಮಾರು ಹತ್ತು ಸಾವಿರದವರೆಗೆ ಎರಡು ದಿನಕ್ಕಿಂತ ಜಾಸ್ತಿ ನಾವು ಎಲ್ಲಿ ಹಾಸ್ಪಿಟಲ್ ಯಾವುದೇ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಅಲ್ಲಿಂದ ಪ್ರಮಾಣ ಪತ್ರ ತಂದ್ರೆ ನಾವು ಅವರಿಗೆ ಹತ್ತು ಸಾವಿರದವರೆಗೆ ಒಂದು ತುರ್ತು ಚಿಕಿತ್ಸೆಗಾಗಿ ಸಹಾಯ ನೀಡುವುದಕ್ಕೆ ನಾವು ಯೋಜನೆಯನ್ನು ಹಾಕಿಕೊಂಡಿದ್ದೇವೆ. ಅದೇ ರೈತ ಸುರಕ್ಷಾ ನಿಧಿ ಅಂತ ರೈತ ಸುರಕ್ಷಾ ಸಮೃದ್ಧಿ ಯೋಜನೆಯಲ್ಲಿ ಬರ್ತದೆ. ಸಂಘದಲ್ಲಿ ಮರಣಪಟ್ಟ ಸದಸ್ಯರಿಗೆ ವಾರಸುದಾರರಿಗೆ ಸೂಕ್ತ ದಾಖಲೆ ಒದಗಿಸಿದರೆ ಅವರಿಗೆ ಸಾಂತ್ವನ ನಿಧಿಯನ್ನ ನಾವು ಐದು ಸಾವಿರ ಕೊಡ್ತಾ ಇದ್ದೇವೆ. ಅದಲ್ಲದೆ ಇತ್ತೀಚೆಗೆ ನಡತಕ್ಕಂತ ಹೃದಯಾಘಾತ ಮತ್ತು ಪಕ್ಷಪಾತದಂತ ಆ ಪ್ರಕರಣಗಳು ಜಾಸ್ತಿಯಾಗಿ ಕಂಡು ಬರುವುದರಿಂದ ಇದನ್ನು ಮನಗಂಡಂತ ನಮ್ಮ ಆಡಳಿತ ಮಂಡಳಿ ಯಾರಿಗಾದ್ರೂ ಪಕ್ಷಪಾತ ಆದ ತಕ್ಷಣ ನಾಲ್ಕು ಗಂಟೆಯೊಳಗೆ ನಮ್ಗೆ ತಿಳಿಸಬೇಕು. ನಾವು ಸಂಘದ ಕಡೆಯಿಂದ ಐದು ಸಾವಿರ ರೂಪಾಯಿ ಅವರಿಗೆ ಆಸ್ಪತ್ರೆಗೆ ಹೋಗ್ಲಿಕ್ಕೆ ತುರ್ತು ಪರಿಹಾರಕ್ಕಾಗಿ ನಾವು ಸಾಲಗಾರ ಸದಸ್ಯರಿಗೆ ಕೊಡುವುದನ್ನು ತೀರ್ಮಾನ ಮಾಡಿದ್ದೇವೆ. ಸುಮಾರು ಹತ್ತು ಜನರಿಗೆ ಈಗಾಗಲೇ ಕೊಟ್ಟಿದ್ದೇವೆ. ಜೊತೆಗೆ ಹೃದಯಾಘಾತ ಆದವರಿಗೆ ಕೂಡ ಇದೇ ರೀತಿ ನಾಲ್ಕು ಗಂಟೆ ಒಳಗೆ ನಮಗೆ ತಿಳಿಸಬೇಕು. ನಮ್ಮ ನಿರ್ದೇಶಕರ ಮುಖಾಂತರ ಅದನ್ನು ನಾವು ಅವರಿಗೆ ಐದು ಸಾವಿರವರೆಗೆ ಸಾಲ ಕೊಡುವಂತ ಒಂದು ವ್ಯವಸ್ಥೆಯನ್ನು ಮಾಡಿ ಕೆಲವರಿಗೆ ಕೊಟ್ಟಾಗಿದೆ ಈಗಾಗಲೇ. ಜೊತೆಗೆ ಸಾಲಗಾರ ರೈತರ ಮನೆಗೆ ರಸಗೊಬ್ಬರಗಳನ್ನು ಸಾಗಿಸಲಿಕ್ಕೆ ಈ ಮಳೆಗಾಲದಂತ ಸಂದರ್ಭದಲ್ಲಿ ರಸ್ತೆಗಳು ಹೂತು ಹೋಗುವಂತ ಪರಿಸ್ಥಿತಿ, ಕೆಟ್ಟ ಪರಿಸ್ಥಿತಿ ಬಂದ್ರೆ ಹೋಗ್ಲಿಕ್ಕೆ ಆಗುದಿಲ್ಲ. ಸುಮಾರು ಹತ್ತು ಜನ ಸಾಲಗಾರ ಸದಸ್ಯರಿದ್ದಾರೆ, ಅವರಿಗೆ ರಸಗೊಬ್ಬರ ತಗೊಂಡು ಆಗುದಿಲ್ಲ ಅಂತ ದುಸ್ಥಿತಿ ಬಂದಾಗ ಆ ಭಾಗದ ಸದಸ್ಯರ ನಿರ್ದೇಶಕರ ಅನ್ನ ವಿಶ್ವಾಸ ತಕೊಂಡು ಅಲ್ಲಿ ಶ್ರಮದಾನ ಮಾಡಿದ್ರೆ ಅವರಿಗೂ ಐದು ಸಾವಿರದವರೆಗೆ ನಾವು ಸಹಾಯಧನವನ್ನು ಕೊಡ್ತಿದ್ದೇವೆ. ಅದು ಅಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಮಾತ್ರ. ಇದರ ಗ್ರಾಮ ಪಂಚಾಯತ್ನವರಿದ್ದಾರೆ. ಇದಲ್ಲದೆ ಸಹಕಾರಿ ಸಂಘದಿಂದ ನಾವು ವಾಹನ ಖರೀದಿ ಸಾಲ ಮತ್ತೆ ಜಾಗ ಪರ್ಚೇಸಿಗೆ ಸಾಲ, ಆಕರ್ಷಕ ಬಡ್ಡಿ ದರದಲ್ಲಿ ಠೇವಣಿ ಸಂಗ್ರಹ, ನಾವು ಹಿರಿಯ ಸದಸ್ಯರಿಗೆ ಹತ್ತು ಪರ್ಸೆಂಟ್ ಬಡ್ಡಿಯನ್ನು ನೀಡ್ತಾ ಇದ್ದೇವೆ, ಬಾಕಿಯವರಿಗೆ ಒಂಬತ್ತುವರೆ ಒಂಬತ್ತು ಕೊಡ್ತೇವೆ. ಹಾಗಾಗಿ ಹೆಚ್ಚಿನ ಡೆಪಾಸಿಟ್ ಅನ್ನು ನಾವು ಕೇಳ್ತಾ ಇದ್ದೇವೆ ಜನರಿಂದ. ಕೃಷಿ ಕ್ರಾಪ್ ಲೋನ್, ಕೃಷಿ ಅಭಿವೃದ್ಧಿ ಸಾಲ ಸೌಲಭ್ಯ ಕೊಡ್ತೇವೆ ಜೀರೋ ಪರ್ಸೆಂಟಿಗೆ. ಕೃಷಿಯೇತರ ಸಾಲಗಳು, ಆಭರಣ ಸಾಲ, ವಾಹನ ಸಾಲ, ಮನೆ ದುರಸ್ತಿ ಅಂದ್ರೆ ಹಳೆ ಮನೆ ರಿಪೇರಿ ದುರಸ್ತಿ, ಯಂತ್ರೋಪಕರಣ ಖರೀದಿ, ಸ್ಥಿರಾಸ್ತಿ, ಅಡಮಾನ ಸಾಲ, ಭೂ ಖರೀದಿಗೆ ಇನ್ನಿತರ ಹಲವು ರೀತಿಯ ಸಾಲ ಸೌಲಭ್ಯಗಳನ್ನ ನಾವು ಕೊಡ್ತೇವೆ. ಅದಕ್ಕೆ ಶೀಘ್ರವೇ ಸೇವೆಗೆ ಗಣಕೀಕರಣ ಸೌಲಭ್ಯ ಕೂಡ ನಾವು ಸೇರ್ಪಡೆಗೊಳಿಸಿದ್ದೇವೆ. ನ್ಯಾಯಬೆಲೆ ಅಂಗಡಿ ಮುಖಾಂತರ ನಾವು ಕೇಂದ್ರ ಸರ್ಕಾರದ ಮತ್ತು ರಾಜ್ಯ ಸರ್ಕಾರದಿಂದ ಕೊಡತಕ್ಕಂತ ಅನ್ನಭಾಗ್ಯ ಯೋಜನೆಯ ಅಕ್ಕಿಯನ್ನು ನಾವು ಸಮಯೋಚಿತವಾಗಿ ಎಲ್ಲ ಕಡೆ ಕೂಡ ನಾವು ವಿತರಣೆ ಮಾಡ್ತಾ ಇದ್ದೇವೆ. ರಸಗೊಬ್ಬರ, ಮೈಲ್ತುತ್ತು, ಕ್ರಿಮಿನಾಶಕವನ್ನು ಕೊಡ್ತಾ ಇದ್ದೇವೆ. ಅದಲ್ಲದೆ ಶುಭ ಸಮಾರಂಭಗಳಿಗೆ ಸಭಾಂಗಣದ ವ್ಯವಸ್ಥೆ ಮಾಡಲಿಕ್ಕೆ ನಾವು ಕೆಂಜಾಳ, ಇಲ್ಲಿ ಮತ್ತೆ ಕೈಕಂಬ ಎಲ್ಲ ಕಡೆ ಕಟ್ಟ ಹೊಸ ಕಟ್ಟಡ ನಿರ್ಮಾಣ ಆದಾಗ ಅಲ್ಲಿ ಸೂಕ್ತ ರೀತಿಯ ಸಭಾಂಗಣ ವ್ಯವಸ್ಥೆಗೆ ನಾವು ಸಂಪರ್ಕ ವ್ಯವಸ್ಥೆ ಮಾಡಲಿಕ್ಕಿದ್ದೇವೆ. ಔಷಧಿ ಸಿಂಪಡಣೆಗೆ ಫೈಬರ್ ದೋಟಿಯ ಬಾಡಿಗೆಗೆ ಲಭ್ಯ ನಮ್ಮಲ್ಲಿದೆ.
ಸಂಘದ ಶಾಖಾ ಕಚೇರಿ ಕೆಂಜಾಳದಲ್ಲಿ ಪ್ರತಿ ಗುರುವಾರದಂದು ಅಡಿಕೆ ಮತ್ತು ಕೋಕೋ ಖರೀದಿ ಮಾಡ್ತದೆ. ಪ್ರಧಾನ ಕಚೇರಿ ಬಿಳಿನೆಲೆ ಮತ್ತು ಕೈಕಂಬದಲ್ಲಿ ಕೋಕೋ ಖರೀದಿ ಕ್ಯಾಂಪ್ಕೋ ಸಹಾಯದೊಂದಿಗೆ ನಡೆಸಲಾಗ್ತದೆ. ಸಂಘವು ನಾವು ಅಧಿಕಾರವನ್ನು ತಗೊಂಡು ಆರು ತಿಂಗಳಾದರೂ ಕೂಡ ಸುಮಾರು ಆರು ಕೋಟಿಗಿಂತ ಮೇಲ್ಪಟ್ಟು ಹೆಚ್ಚಿನ ಸಾಲವನ್ನು ನೀಡಿರ್ತೇವೆ. ಸುಮಾರು ಐದು ಕೋಟಿಯಷ್ಟು ಹೆಚ್ಚು ಡೆಪಾಸಿಟ್ ನಾವು ತಗೊಂಡಿರ್ತೇವೆ. ರೈತರಿಗೆ ಸುಲಭವಾಗಿ ಮತ್ತು ಸರಳವಾಗಿ ಸಾಲ ಸೌಲಭ್ಯಗಳನ್ನು ನಾವು ವಿತರಿಸ್ತಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಎಲ್ಲ ರೈತಾಪಿ ವರ್ಗದ ಸಾಲಗಾರ ಸದಸ್ಯರ ಮನೆಗಳಿಗೆ ನಾವು ಎಲ್ಲ ವ್ಯವಸ್ಥೆಗಳನ್ನ ಸಹಕಾರಿ ಸಂಘದಿಂದಲೇ ನಾವು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳುವಂತ ಯೋಚನೆಯನ್ನು ಮಾಡ್ತಾ ಇದ್ದೇವೆ. ಆದಾಗ್ಯೂ ನಾಡ್ದು ಹದಿನಾಲ್ಕನೇ ತಾರೀಕು ಆದಿತ್ಯವಾರ ಬೆಳಿಗ್ಗೆ ಹತ್ತು ಮೂವತ್ತರ ನಡೆಯುವಂತ ಬಿಳಿನೆಲೆ ಸೇವಾ ಸಹಕಾರಿ ಸಂಘದ ಮಹಾಸಭೆಗೆ ಯಾರ್ಯಾರು ಸಾಲಗಾರ ಸದಸ್ಯರಿದ್ದಾರೆ ಅವರೆಲ್ಲರೂ ಪ್ರತಿಯೊಬ್ಬರು ಹಾಜರಾಗಬೇಕು ಮತ್ತು ಎಲ್ಲ ಸದಸ್ಯರು ಹಾಜರಾಗಿ ಸಮಯಕ್ಕೆ ಸರಿಯಾಗಿ ಹಾಜರಿದ್ದು, ನಾವು ಈ ಸಲ ಹತ್ತು ಪರ್ಸೆಂಟ್ ಡಿವಿಡೆಂಡ್ ಅನ್ನ ಘೋಷಣೆ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಸೊಸೈಟಿಯಲ್ಲಿ ವ್ಯವಹಾರವನ್ನ ಕ್ಲಿಪ್ತ ಸಮಯಕ್ಕೆ ಮಾಡಿ ಸಕಾಲದಲ್ಲಿ ಸಾಲವನ್ನು ಮರುಪಾವತಿಸಿ ವ್ಯವಹಾರವನ್ನ ಹೆಚ್ಚು ಮಾಡಿದಂತ ಸದಸ್ಯರಿಗೆ ಮತ್ತು ಎಲ್ರಿಗೂ ನಾವು ಒಂದು ಉಡುಗೊರೆ ಗಿಫ್ಟ್ ಅನ್ನು ಕೂಡ ನಾಡ್ದು ಕೊಡ್ಲಿಕ್ಕಿದ್ದೇವೆ. ಹಾಗಾಗಿ ಮಧ್ಯಾಹ್ನ ಭೋಜನ ವ್ಯವಸ್ಥೆ ಇದೆ, ಬೆಳಿಗ್ಗೆ ಕಾಫಿ ವ್ಯವಸ್ಥೆ ಇದೆ. ಎಲ್ಲರೂ ಸಮಯಕ್ಕೆ ಸರಿಯಾಗಿ ಹಾಜರಿದ್ದು ಈ ಒಂದು ಮಹಾಸಭೆಯ ಕಾರ್ಯಕಲಾಪಗಳನ್ನ ಸುಸೂತ್ರವಾಗಿ ನಡೆಸಿ ಈ ಒಂದು ಮಹಾಸಭೆಯನ್ನು ಯಶಸ್ವಿಗೊಳಿಸಬೇಕೆಂತೇಳಿ ತಮ್ಮಲ್ಲಿ ವಿನಂತಿಸುತ್ತಿದ್ದೇವೆ.